ಅವನಿಗೆ ಬೇರೆಯವ್ರನ್ನ ಬಿಟ್ಟು ನನ್ನನ್ನು ಹಾಕ್ಕೊಂಡ. ನಾನು ಎಲ್ಲಿ ಅಂದರೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ದ. ಅವನೇ ನನಗೆ ಹಾಸ್ಯರಸ ಮಂಜರಿ ಕಾರ್ಯಕ್ರಮವನ್ನು ಕಲಿಸ್ಕೊಟ್ಟಿದ್ದು, ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ಟ್ಯಾಂಕ್ ಚೆನ್ನದನ್ನು, ಡಿಂಗ್ರಿ ನಾಗರಾಜು, ರೇಖಾದಾಸು ಇವ್ರನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರಿಟೈರ್ ಆಗ್ತಾ ಬಂದರು. ಈಗ ಉಳಿದಿರೋದೇನು ಅಂತಂದರೆ ರೇಖಾದಾಸು. ಅವಳು ಒಂದೊಂದು ಸರ್ತಿ ಸರಿಗಮ ವಿಜಿನೂ ಕೂಡ ಸುಮಾರು ಸರಿ ಕರ್ಕೊಂಡೋಗಿದ್ದೆ. ಕಾಮಿಡಿ ಕಿಲಾಡಿಗಳು, ಡಬಲ್ ಮೀನಿಂಗು ಶೋಸ್ಗಳೆಲ್ಲ ಬಂದಮೇಲೆ ನಮ್ಮದೊಂದು ಸ್ವಲ್ಪ ಕ್ಷೀಣಿಸ್ತಾ ಇದೆ. ವೀರೇಂದ್ರ ಗೋಪಾಲ್ ಬದುಕಿದ್ದಾಗ ಹೇಳೋರು, ಸುರೇಶ್ ಅವರೇ, ನೆಕ್ಸ್ಟು ಶೇಷನ್ ಪಾತ್ರ ನೀವೇ ಮಾಡಬೇಕು, ನನ್ನ ಮುಂದಿನ ಕ್ಯಾಂಪಲ್ಲಿ ನೀವು ನನ್ನ ಜೊತೆ ಪಾತ್ರ ಮಾಡ್ತೀರಿ ಅಂತ. ಅಷ್ಟೊತ್ತಿಗಾಗಲೇ ಅವರು ಆರೋಗ್ಯ ಹದಗೆಟ್ಟಿತ್ತು, ಅವರು ತೀರೋದ್ರು.
ಈಗ comedy ಶೋಸ್ಗಳಂತ ಬಂದರೆ ನೀವು ಮತ್ತು ಕರಿಬಸವಯ್ಯ, ರೇಖಾ ಮ್ಯಾಮ್, ನಿಮ್ಮ ಮೂರು ಜನ ಕಾಂಬಿನೇಷನ್ ತುಂಬ ಹಿಟ್ಟಾಗಿತ್ತು. ಕರಿಬಸವಯ್ಯ ಹೋಗಾದ್ಮೇಲೆ, ಅಂದರೆ ಅವರು ಆಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ರು, ಅವ್ರದ್ದು ಹೋಗಾದ್ಮೇಲೆ ರೇಖಾದಾಸ್ ಮತ್ತು ನಿಮ್ಮ ಕಾಂಬಿನೇಷನ್ ಈಗಲೂ ಕೂಡ ಮುಂದುವರಿತಿದೆ. ಅವರ ಜೊತೆ ನಿಮ್ಮ ಒಡನಾಟ ಹೇಗಿತ್ತು? ಈಗಲೂ comedy ಶೋಸ್ಗಳು ಹೇಗೆ ನಡ್ಕೊಂಡು ಹೋಗ್ತಾ ಇದೆ?
ನೋಡಿ, ಕರಿಬಸವಯ್ಯ ನನಗೆ ಪರಿಚಯ ಆಗಿದ್ದು ನೀವು ಅಭಿನಯ ಮಾಡ್ತಿದ್ದ ರೂಪಾಂತರದಿಂದ. ರೂಪಾಂತರ ಪ್ರಾರಂಭದಲ್ಲಿ ಒಂದು ಕತ್ತಲ ತ್ರಿಶೂಲ ಹಿಡಿದ ಕತೆ ಅಂತ ಒಂದು ನಾಟಕ. ಅದರಲ್ಲಿ ವೆಂಕಟಾಚಲ ಮಾಡಬೇಕಾಯಿತು. ವೆಂಕಟಾಚಲ ತಪ್ಪಿಸ್ಕೊಂಡ. ಕರಿಬಸವಯ್ಯ ದಿನ ಅಲ್ಲಿ ಬರ್ತಿದ್ದ. ಕರಿಬಸವಯ್ಯನಿಗೆ ಪಾತ್ರ ಮಾಡಿಸೋರು ಅಮರ್ದೇವು. ಅವಾಗ ಅದಕ್ಕಿಂತ ಮುಂಚೆ ಪ್ರಕಾಶ್ ಅಂತ ಅಂದ್ಬಿಟ್ಟಿದ್ರು. ಅದು ಅದೇ ತಂಡದ ಹೆಸರು ಮರ್ತೋಯ್ತು ನನಗೆ. ಪ್ರಕಾಶ್ ಮೋಟರ್ಸಲ್ಲಿದ್ದರು ಅವರು ಸತ್ತೋದ್ರು, ಬಾಬು ಅಂತ. ಅವ್ರ ತಂಡದಲ್ಲಿ ಇದ್ದ ಇವನು ಕರಿಬಸವ ಬ್ಯಾಕ್ ಸ್ಟೇಜ್ ಮಾಡಿಕೊಂಡು. ಅದಾದಮೇಲೆ ಈ ತಂಡಕ್ಕೆ ಬಂದು ಇಲ್ಲಿ ಪಾತ್ರ ಮಾಡಿದ. ನಾನು ಪ್ರಯೋಗರಂಗದಲ್ಲಿ ಪಾತ್ರ ಮಾಡ್ತಿದ್ದೆ. ಮಂಟೇಸ್ವಾಮಿ ಕಥಾಪ್ರಸಂಗ ಮಾಡೋದಕ್ಕಿಂತ ಮುಂಚೆ ರಂಗ ನಿರಂತರ ಇದೆಲ್ಲ ನಾಟಕಗಳು ನಡೀತಾಯಿತ್ತು. ಶೇಕ್ಸ್ಪಿಯರ್ ಸ್ವಪ್ನನಾಟ್ಯ ನಡೀತಾಯಿತ್ತು. ಇಲ್ಲಿ ಕತ್ತಲನ್ನು ತ್ರಿಶೂಲ ಹಿಡಿದ ಕತೆ ನಡೀತಾಯಿತ್ತು. ರೂಪಾಂತರದ್ದು, ತಲೆದಂಡ, ಅಬ್ಬಚೂರಿನ ಪೋಸ್ಟ್ ಆಫೀಸು, ಇದೇ ಯಾವುದಾದ್ರು ನಾಟಕಗಳು ಮಾಡ್ತಾಯಿದ್ರು. ಅಮರ್ದೇವು ಇವರೆಲ್ಲ ಭಾಳ ಆ್ಯಕ್ಟಿವ್ ಆಗಿದ್ರು ಅವಾಗ. ಆವಾಗ ಕರಿಬಸವನ ಕೈಲಿ ನಾನು ನಾಟಕ ಮಾಡಿಸಿದ್ರು. ಶಿವರುದ್ರಯ್ಯನೂ ಇದ್ದರು, ಎಲ್ಲ ಇದ್ದರು. ಆಮೇಲೆ ಶೋಧ ಅಂತ ಒಂದು ಸೀರಿಯಲ್ಲು, ಮೈನಾ ಚಂದ್ರಶೇಖರು, ಮಾಸ್ಟರ್ ಮಂಜುನಾಥು, ಸುಷ್ಮಾ ಇವರೆಲ್ಲ ಅದರಲ್ಲಿ ನಾವು ಕೂಡ ಪಾತ್ರ ಮಾಡಿದ್ವಿ. ಎನ್ ಎಸ್ ಶಂಕರ್ ಹೋದರೆ ಅದರಲ್ಲಿ ಕರಿಬಸವಯ್ಯನಿಗೆ ಒಂದು ಬ್ರೇಕ್ ಸಿಕ್ತು. ಮೈನಾ ಚಂದ್ರಶೇಖರ್ ಇವರಿಗೆಲ್ಲ ಬ್ರೇಕ್ ಸಿಕ್ತು. ಆವಾಗ ಈಗ ಅವಾಗ ಭಾಳ ಸಣ್ಣಗಿದ್ದ ಅವನು. ಆಮೇಲೆ ನಾಗತಿಹಳ್ಳಿ ಚಂದ್ರಶೇಖರು ಪಿಕ್ಚರ್ಗೆ ಅಲ್ಲೂ ಅವಕಾಶ ಕೊಟ್ಟರು ಕರಿಬಸವಯ್ಯನಿಗೆ. ಅದಾದಮೇಲೆ ನನ್ನ ಅವನ ಸ್ನೇಹಿತ, ಅವನು ಶೇಷಾದ್ರಿಪುರಂ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದ. ಕಲಾಕ್ಷೇತ್ರದಲ್ಲಿ ಅಲ್ಲಿ ಇಲ್ಲಿ ನೋಡ್ತಿದ್ದ. ನನ್ನ ಪರ್ಫಾರ್ಮೆನ್ಸು ನೋಡ್ತಾ ಇದ್ದಾಗ ನನಗೂ ಅವನಿಗೂ ಸ್ವಲ್ಪ ಸಂಪರ್ಕಕ್ಕೆ ಬಂದ್ವಿ, ಸ್ನೇಹಿತರಾಗ್ವಿ. TN Sitaram ಸೀರಿಯಲಲ್ಲಿ ಮಾಡ್ತಿದ್ದ. TN Sitaram ಸೀರಿಯಲಲ್ಲಿ ಮಾಡ್ತಾ ಇದ್ದಾಗ ಮಾತಾಡಿದ ಇವನಿಗೆ ಅವಕಾಶಗಳು ಸಿಕ್ಕಿದಾಗ ಇವನು ಕೈ ಕೊಡೋಕ್ಕೆ ಶುರು ಮಾಡ್ದ. TN Sitaram ಹತ್ರದಿಂದ ನೋಡ್ತಿದ್ದು, ಅವನು ಕೈ ಕೊಡ್ತಾ ಇರುವಾಗ ಅವನು ಕಿತ್ತಾಗಿ ಅವನ ಪಾತ್ರ ಬಿಟ್ಬಿಟ್ಟು ನನಗೆ ಹಾಕೋಕ್ಕೆ ಶುರು ಮಾಡಿದ್ರು.
ಆಮೇಲೆ ಅಲ್ಲಿಂದ ಇವನು ನನ್ನ ಪ್ಲೇಸ್ಗೆ ಇವನೊಬ್ಬ ಬಂದ್ಬಿಟ್ನಲ್ಲ ಅಂತನೋ ಏನೋ ಅವ್ನಿಗೆ ಅನ್ಸಿರ್ಬೇಕೋ ಏನೋ ಗೊತ್ತಿಲ್ಲ. ಬಟ್ ನಾವಿಬ್ಬರು ಭಾಳ ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ಆಗಿದ್ವಿ. ಆಮೇಲೆ ಆಮೇಲೆ ಹಂಗಂಗೆ ಸ್ನೇಹ ಬೆಳೀತು. ತದೇ ಕಾಲಾನಂತರ ಅವನು comedy ಶೋಸು ಅದು ಇದೆಲ್ಲ ಮಾಡ್ತಾಯಿದ್ರು. ಮಾಡ್ತಾಯಿದ್ದಾಗ ನನಗೆ ಅಷ್ಟು ಅವ್ರ comedy ಶೋಸಲ್ಲೆಲ್ಲ ನಾನು ಹೋಗ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಗೆಸ್ಟಾಗಿ ಹೋಗ್ತಾಯಿದ್ವಿ. ಗೆಸ್ಟಾಗಿ ಹೋಗ್ತಿದ್ದ ಒಂದೊಂದೇ ಒಂದೊಂದೇ ಅವನು ಹಾಸ್ಯ ಪ್ರಸಂಗಗಳೆಲ್ಲ ಅವನು ಮಾಡೋದನ್ನೆಲ್ಲ ನಾನು ನೋಡಿಕೊಂಡು ಜೊತೆಲಿ ಜೊತೆ ಅವನಿಗೆ ಬೇರೆ ಬಿಟ್ಟು ನನ್ನನ್ನು ಹಾಕ್ಕೊಂಡ. ನಾನು ಎಲ್ಲಿ ಅಂದರೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ದ. ಅವನೇ ನನಗೆ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಕಲಿಸ್ಕೊಟ್ಟಿದ್ದು, ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ನಂತರ ಆ ಎಲ್ಲ ಕಾರ್ಯಕ್ರಮಗಳನ್ನು ನಾನು ನನ್ನ ಕಾಂಟ್ಯಾಕ್ಟಲ್ಲಿ ಇವರೆಲ್ಲ ಕಲಾವಿದರುಗಳನ್ನ ನಾನು ಕರ್ಕೊಂಡು ಹೋಗೋಕೆ ಶುರು ಮಾಡಿದೆ. ಅದು ಹಾಗೇ ಕ್ರಮೇಣ ಬೆಳೀತಾ ಬಂತು. ಅದಾದಮೇಲೆ ಕರಿವಯಸ್ಸಿಗೆ ನಾನು ತುಂಬ ಅಟ್ಯಾಚ್ಮೆಂಟ್ ಆಯಿತು. ಅವನಿಗೇನು ಅಂತ ಅನ್ನಿಸ್ತು, ಒಬ್ಬ ಪ್ರಾಮಾಣಿಕ ಒಬ್ಬ ಗೆಳೆಯ ನನಗೆ ಸಿಗ್ದ ಅಂತ ಅನ್ನಿಸ್ತು ಅವನಿಗೆ. ಅವ್ನಿಗೆ ಅನ್ಸಿರ್ಬೇಕು, ನಾನು ಹೆಮ್ಮೆಗೆ ಹೇಳ್ಕೊತಾ ಇಲ್ಲ, ಒಂದು ಲೆವೆಲ್ಗೆ ನನ್ನನ್ನು ನಂಬ್ತಾ ಇದ್ದ. ಏಕೆಂದರೆ ಸಾಕಷ್ಟು ಜನ ಅವನ ಸ್ನೇಹಿತರುಗಳು ಇವರೆಲ್ಲ ಅಷ್ಟೊತ್ತಿಗಾಗಲೇ ಅವನಿಗೆ ಒಂದು ಸ್ವಲ್ಪ ದೂರ ಮಾಡಿದ್ದ. ನನ್ನನ್ನು ಸಮೀಪದಲ್ಲಿ ನಾನಿದ್ದೆ. ಕೊನೆ ಸಾಯೋವರೆಗೂ ಕೂಡ ನಾನು ಜೊತೆಲೇ ಇದ್ದೆ. ಒಂದು ಲಾಸ್ಟ್ 2-3 ಡೇಸ್ ಇರಲಿಲ್ಲ ಅವನ ಜೊತೆಲಿ. ಅಷ್ಟು ನಂಬಿದ್ದ ನನ್ನ ಎಲ್ಲ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ನನಗೆ ಹೇಳ್ತಿದ್ದ, ಇದು ಮಾಡ್ತಿದ್ದ. ಆಮೇಲೆ ಎಲ್ಲೆಲ್ಲ ಅವ್ನ ಶೂಟಿಂಗು ಎಲ್ಲ ಕೆಲವೊಂದು ಸಿನಿಮಾಗಳಲ್ಲಿ ಒಟ್ಟೊಟ್ಟಿಗೆ ಮಾಡ್ತಿದ್ವಿ, ಕೆಲವೊಂದು ಸಿನಿಮಾಗಳು ಮಾಡ್ತಿರ್ಲಿಲ್ಲ. ಅಲ್ಲಿಂದ ಹಾಸ್ಯ ರಸಮಂಜರಿ comedy ಶೋಸು ಶುರು ಆಗಿದ್ದು. ಯಾವ ರೀತಿ ನಾನು comedy ಶೋಸ್ ಆರ್ಗನೈಸ್ ಮಾಡಬೇಕು ಮತ್ತೊಂದೆಲ್ಲ ಹೇಳ್ಕೊಟ್ಟೆ. ಅವನು ತೀರೋದ್ಮೇಲೆ ಕೂಡ ನಾನು ಕಂಟಿನ್ಯೂ ಮಾಡಿಕೊಂಡೆ. ಕಂಟಿನ್ಯೂ ಮಾಡಿದ್ಮೇಲೆ ಆಲ್ ಸೀನಿಯರ್ಸ್, ಬ್ಯಾಂಕ್ ಜನಾರ್ದನು, ಡಿಂಗ್ರಿ ನಾಗರಾಜು, ರೇಖಾದಾಸು ಇವ್ರನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರಿಟೈರ್ ಆಗ್ತಾ ಬಂದರು. ಈಗ ಉಳಿದಿರೋದೇನು ಅಂತಂದರೆ ರೇಖಾದಾಸು, ಅವಳು ಒಂದೊಂದು ಸರ್ತಿ ಸರಿಗಮ ವಿಜಿನೂ ಕೂಡ ಸುಮಾರು ಸರಿ ಕರ್ಕೊಂಡೋಗಿದ್ದೆ, ಕೇಳೋರು. ಆಮೇಲೆ ರೇಖಾನೇ ಹೇಳ್ತಾರೆ, ನೋಡು ನಿನ್ನನ್ನು ಬಿಟ್ಟರೆ ಯಾರೂ ಜೋಡಿ ಇಲ್ಲ ನನಗೀಗ, ಎಲ್ಲ ರಿಟೈರ್ ಆಗ್ಬಿಟ್ರು, ಇರಲಿ ಬಿಡು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅದು ನಡೀತಾ ಇದೆ ಅಲ್ಲೊಂದು ಇಲ್ಲೊಂದು. ಬಟ್ ಕ್ರಮೇಣ ಈಗ ಕಾಮಿಡಿ ಕಿಲಾಡಿಗಳು, ಡಬಲ್ ಮೀನಿಂಗು ಶೋಸ್ಗಳೆಲ್ಲ ಬಂದಮೇಲೆ ನಮ್ಮದೊಂದು ಸ್ವಲ್ಪ ಕ್ಷೀಣಿಸ್ತಾ ಇದೆ. ಅದ್ರ ಜೊತೆಗೆ ಈಗ ಮುದುಕನ ಮದುವೆ, ಅದು ಒಂದು ಸ್ವಲ್ಪ PB ದುತ್ರಗಿಯವ್ರದ್ದು ಸುಮಾರು 50 ವರ್ಷದ ಹಿಂದಿನ ನಾಟಕ ಅದು. 50 ವರ್ಷದ ಹಿಂದಿನ ನಾಟಕ ಏನು ಹಾಸ್ಯ ಇತ್ತೋ ಇವತ್ತು ಕೂಡ ಜನ ಮುಗಿಬಿದ್ದು ಆ ನಾಟಕವನ್ನು ಹೌಸ್ಫುಲ್ ಶೋಸ್ ಆಗುತ್ತೆ. ನಾನು ಅದನ್ನು ಮಲ್ಲಿಕಣ್ಣ ಅಂತ, ಮಲ್ಲಿಕಾರ್ಜುನ್ ಅಂತ, ಕುಮಾರಸ್ವಾಮಿ ಅಂತ ನಾಟಕ ಕಂಪ್ನಿಯವರು ಕುಮಾರಸ್ವಾಮಿ ಅವ್ರು ಮಾಡ್ತಿದ್ರು. ಅದನ್ನು ಧೀರೇಂದ್ರ ಗೋಪಾಲು ಕೂಡ ಮಾಡ್ತಿದ್ರು. ಧೀರೇಂದ್ರ ಗೋಪಾಲ್ ಬದುಕಿದ್ದಾಗ ಹೇಳೋರು, ಸುರೇಶ್ ಅವರೇ ನೆಕ್ಸ್ಟು ಶೇಷನ್ ಪಾತ್ರ ನೀವೇ ಮಾಡಬೇಕು, ನನ್ನ ಮುಂದಿನ ಕ್ಯಾಂಪಲ್ಲಿ ನೀವು ನನ್ನ ಜೊತೆ ಪಾತ್ರ ಮಾಡ್ತೀರಿ ಅಂತ. ಅಷ್ಟೊತ್ತಿಗಾಗಲೇ ಅವರು ಆರೋಗ್ಯ ಹದಗೆಟ್ಟಿತ್ತು, ಅವರು ತೀರೋದ್ರು. ಅದಾದ ನಂತರ ಇವರು ಮಲ್ಲಿಕಾರ್ಜುನ್ ಬ್ಯಾಂಕ್ ಜನಾರ್ದನ್ ನನಗೆ ಬಂಡ ಗಂಡ ಬಣ್ಣ ನನ್ನ ಗಂಡ ಅನ್ನೋ ಒಂದು ನಾಟಕಕ್ಕೆ ಒಂದು ಸಣ್ಣ ಕ್ಯಾರೆಕ್ಟ್ರಿಗೆ, ಪಂಡಿತನ ಕ್ಯಾರೆಕ್ಟರ್ ನೀನು ಮಾಡೋ ಅಂದ್ಬಿಟ್ಟು ನನಗೆ ಹಿಂಗೆ ಒಂದು ನಾಟಕ ಕೇಳ್ತಾರೆ, ಏನು ನೀನು ಪಾತ್ರ ಮಾಡೋ ಅದರಲ್ಲೊಂದು ಅನ್ನೋರು.
ಬಣ್ಣ
ಅವರೇ ಎಂಕರೇಜ್ ಮಾಡೋರು. ಕೂರಿಸ್ಕೊಂಡು ನನ್ನ 2 ದಿನ ಪಾತ್ರ ಹೇಳ್ಕೊಟ್ರು. 3ನೇ ದಿನ ನಾನು ಶೋ ಮಾಡಿದೆ, ಅದ್ಭುತವಾಗಿ ಆಗೋಯ್ತು.
ಹ್ಮ್ ಹ್ಮ್
ಅದು ಸುಮಾರು ಶೋ ಮಾಡಿದೆ.
ಹ್ಮ್
ಅದಾದಮೇಲೆ ಬ್ಯಾಂಕ್ ಜನಾರ್ದನ್ ನನಗೆ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಆ ನಾಟಕಕ್ಕೆ. ಅದಾದಮೇಲೆ ಮಲ್ಲಿಕಾರ್ಜುನ್ ನನ್ನ ನೋಡಿದ್ರು, ಇದಕ್ಕಿಂತ ಇನ್ನೊಂದು ಒಳ್ಳೆ ಪಾತ್ರ ಇದೆ, ಇದೆಲ್ಲ ಸಣ್ಣ ಕ್ಯಾರೆಕ್ಟರ್, ನೀವು ಫಿಲ್ಮ್ ಆ್ಯಕ್ಟ್ರು, ನಿಮ್ಮ ಪ್ರಚಾರದಲ್ಲಿರೋರು, ನೀವು ಇನ್ನೊಂದು ದೊಡ್ಡ ಪಾತ್ರ ಮಾಡಬೇಕು ಅಂದ್ಬಿಟ್ಟು ಮುದುಕನ ಮದುವೆಲಿ ಶೇಷನ್ ಪಾತ್ರ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಶೇಷನ್ ಪಾತ್ರ ಮಾಡಿಸಿದ್ಮೇಲೆ ಅದೇ ನಾನು ತುಂಬ ಶೋಗಳನ್ನ ನನ್ನ ಕಾಂಟ್ಯಾಕ್ಟಲ್ಲಿ ಅವರಿಗೆಲ್ಲ ಹಿಡ್ಕೊಟ್ಟು ನಾನು ಶೇಷನ್ ಪಾತ್ರ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಮಲ್ಲಿಕಾರ್ಜುನ್ ಏನು ಹೇಳಿದ್ರು, ಅಣ್ಣ ನೀವು ಕಾರ್ಯಕ್ರಮ ಹಿಡಿತಾ ಇದ್ದೀರಿ, ನೀವು ಹಿಡಿದ್ಮೇಲೆ ನೀವು ಒಬ್ಬರು ಫಿಲ್ಮ್ ಆ್ಯಕ್ಟ್ರು, ನೀವು ಆ ಸಣ್ಣ ಪಾತ್ರ ಮಾಡೋದು ಬೇಡ, ಮೇಯ್ನ್ ರೋಲು ನೀವೇ ಮಾಡಿ, ನಾನು ಪಾತ್ರ ಬಿಟ್ಕೊಡ್ತೀನಿ ಮುದುಕನ ಪಾತ್ರನ, ನಾನು ಶೇಷನ್ ಪಾತ್ರ ಮಾಡ್ತೀನಿ ಅಂತ ಮುದುಕನ ಪಾತ್ರನ ನನ್ನ ಕೈಲಿ ಮಾಡ್ಸೋಕ್ಕೆ ಶುರು ಮಾಡಿದ್ರು.
ಹ್ಮ್ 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 ಹ್ಮ್
ಅವರ ಮಾರ್ಗದರ್ಶನದಲ್ಲಿ ಮುದುಕನ ಪಾತ್ರನ ನಾನು ಮಾಡಿ ಕಲ್ತ್ಕೊಂಡೆ. ಈಗ ಸುಮಾರು ಕಡೆ ಶೋ ಆಗ್ತಾಯಿದೆ.
ಹ್ಮ್ ಹ್ಮ್
ಅದರಲ್ಲೂ ಒಂದು ಲೆವೆಲ್ಗೆ ಡಬಲ್ ಮೀನಿಂಗ್ ಇದೆ, ಆದರೆ ಅದನ್ನು ತಡ್ಕೊಳ್ಳೋ ಅಂಥ ಡಬಲ್ ಮೀನಿಂಗ್ ಇದೆ.
ಹ್ಮ್.